ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu at creation. ಇವಾಗ ಮಾಘ ಮಾಸ ಆರಂಭವಾಯಿತು, ಇವತ್ತಿನಿಂದನೇ ಆರಂಭ ಆಗಿದೆ. ಸೊ ಮಾಘ ಮಾಸದಲ್ಲಿ ಯಾವೆಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ, ಯಾವೆಲ್ಲ ವಾರಗಳಲ್ಲಿ ಯಾವ ದೇವರನ್ನು ಯಾವ ರೀತಿ ಪೂಜೆ ಮಾಡಿದರೆ ನಮಗೆ ಏನೆಲ್ಲ ಲಾಭ ಸಿಗುತ್ತೆ, ಹಾಗೆಯೇ ಇಂಪಾರ್ಟೆಂಟಾಗಿ ಈ ಮಾಘ ಮಾಸದಲ್ಲಿ ಏನೆಲ್ಲ ಕೆಲಸಗಳನ್ನು ನಾವು ಮಾಡಿದರೆ ನಮ್ಮ ಮನೆಗೆ ನಾವೇನು ಅಂದ್ಕೊಂಡಿರ್ತೀವೋ ಅದೆಲ್ಲದೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಸೊ ಹಾಗಾದರೆ ಯಾವ ರೀತಿ ಮಾಡೋದು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮಾಘ ಮಾಸ ಇವಾಗ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಮಾಡೋರಿಗೆ ಇವತ್ತಿನಿಂದ ಸ್ಟಾರ್ಟ್ ಆಗಿರುತ್ತೆ. ಎಂಡ್ ಆಗುವಂಥದ್ದು ಫೆಬ್ರವರಿ 28ರವರೆಗೆ. 28ರವರೆಗೂ ಕೂಡ ಮಾಘ ಮಾಸ ಇರುತ್ತೆ. ಈ ಸಂಪೂರ್ಣವಾದಂಥ ಮಾಘ ಮಾಸದಲ್ಲಿ ನಾವು ವಿಶೇಷವಾಗಿ ಪ್ರತಿನಿತ್ಯನೂ ಕೂಡ ಒಂದು ವಿಶೇಷತೆ ಇರುತ್ತೆ. ನಾವು ಈ ಒಂದು ಮಾಘ ಮಾಸದಲ್ಲಿ ಎಷ್ಟು ದಿನ ಬೇಕಾದರೂ ಯಾವ ದೇವರನ್ನು ಬೇಕಾದರೂ ನಾವು ಪೂಜೆ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಕೆಲವೊಂದಿಷ್ಟನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ, ಅವುಗಳನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮನೆಯ ಸರ್ವತೋಭಿಮುಖ ಬೆಳವಣಿಗೆಗೋಸ್ಕರ, ಧನ ಆಗಮನಕ್ಕೋಸ್ಕರ, ಹಾಗೆ ನೀವು ಅಂದ್ಕೊಂಡಿರುವಂಥ ಕೆಲಸ ಎಲ್ಲ ಕೂಡ ಸಸೂತ್ರವಾಗಿ ನೆರವೇರಲಿಕ್ಕೋಸ್ಕರ, ಹಾಗೆ ದಾಂಪತ್ಯ ಜೀವನ ಗಟ್ಟಿಗೊಳಿಸೋಕ್ಕೋಸ್ಕರ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ, ಹಾಗೆ ನೀವು ಯಾವುದಾದ್ರೂ ಒಂದು ಕಾರ್ಯವನ್ನು ಆರಂಭ ಮಾಡ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಉದ್ಯೋಗವನ್ನು ಆರಂಭ ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೂ ಮುಂಚೆ ಈ ಪೂಜೆಗಳನ್ನು ಮಾಡಬೇಕಾಗತ್ತೆ. ಹಾಗೆಯೇ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡ ಬರಲಿಲ್ಲ ಅಂತಂದರೆ ಯಾವ ಪೂಜೆ ಮಾಡಬೇಕು, ಇದೆಲ್ಲದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋವನ್ನು ಕೊನೆ ತನಕ ನೋಡಿ, ಖಂಡಿತ ತುಂಬಾ ಯೂಸ್ಫುಲ್ ಇದೆ. ನಿಮಗೆ ಯಾವುದು ಅದರಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಇದೆಯೋ ಆ ಒಂದು ಪೂಜೆಯನ್ನು ನೀವು ಮಾಡ್ಬೋದು. ನಾ ಎಲ್ಲವನ್ನು ಕೂಡ ಇಲ್ಲಿ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ. ಯಾವುದ್ರ ಬಗ್ಗೆ ಡೀಟೇಲ್ಸ್ ಆಗಿ ಬೇಕಾಗಿರುತ್ತೋ ಅದನ್ನು ಕಮೆಂಟ್ ಮಾಡಿ, ಖಂಡಿತ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ಫೆಬ್ರವರಿ 28ರವರೆಗೂ ಕೂಡ ಮಾಘ ಮಾಸ ಇರೋದ್ರಿಂದ ಪ್ರತಿನಿತ್ಯನೂ ಕೂಡ ವಿಶೇಷವಾಗಿರುತ್ತೆ. ಅದರಲ್ಲಿ ಮಾಘ ಮಾಸದಲ್ಲಿ ತುಂಬ ವಿಶೇಷತೆ ಅಂತಂದರೆ ಸೂರ್ಯದೇವನಿಗೆ ತುಂಬಾ ಅಂದರೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು, ಸೂರ್ಯದೇವನನ್ನು ಪೂಜಿಸುವಂಥದ್ದು ತುಂಬ ವಿಶೇಷವಾಗಿರುವಂಥದ್ದು. ಈಗ ಸದ್ಯಕ್ಕೆ ಬರುವಂಥದ್ದು ಮೊದಲನೇದಾಗಿ ರಥಸಪ್ತಮಿ. ರಥಸಪ್ತಮಿ ಇದು ಸೂರ್ಯದೇವನಿಗೆ ಒಂದು ಇಂಪಾರ್ಟೆನ್ಸನ್ನು ಕೊಡುವಂಥ ಹಬ್ಬ ಆಗಿದೆ. ಈ ಹಬ್ಬದಿಂದನೇ ನಾವು ಸಾಕಷ್ಟು ಕಾರ್ಯಗಳನ್ನು ಆರಂಭ ಮಾಡ್ಬೋದು. ಹಾಗೆಯೇ ಈ ವರ್ಷ ಇನ್ನೊಂದು ವಿಶೇಷತೆ ಅಂದರೆ ರಥಸಪ್ತಮಿ ದಿನವೇ ಅಮೃತ ಸಿದ್ಧಿ ಯೋಗ ಬಂದಿದೆ. ಹಾಗಾಗಿ ನೀವು ಏನಾದರೂ ಒಂದು ಕಾರ್ಯವನ್ನು ಹೊಸದಾಗಿ ಆರಂಭ ಮಾಡ್ತೀನಿ ಅಂತಂದರೆ ಆ ದಿನದಿಂದ ನೀವು ಆರಂಭ ಮಾಡ್ಬೋದು. ಇನ್ನು ರಥಸಪ್ತಮಿ ದಿನದಿಂದನೇ ಇನ್ನೂ ವಿಶೇಷವಾಗಿ ಗಣೇಶನ ಪೂಜೆಯನ್ನು ಆರಂಭ ಮಾಡ್ಬೋದು. ಗಣೇಶನ ಪೂಜೆಯನ್ನು 21 ದಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. 21 ದಿನ ಯಾವುದಾದ್ರೂ ಒಂದು ಕಾರ್ಯಸಿದ್ಧಿಗೋಸ್ಕರ ಅಥವಾ ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ಅಥವಾ ಕಂಕಣ ಭಾಗ್ಯಕ್ಕೋಸ್ಕರ ಯಾವುದೇ ಒಂದು ಕೆಲಸ ನಿಮ್ದು ಆಗಬೇಕು ಅಂತ ಅಂತಿದ್ರೆ ಅದನ್ನು ನೀವು ಗಣಪತಿ ಪೂಜೆಯನ್ನು ಈ ಒಂದು ರಥಸಪ್ತಮಿ ದಿನದಿಂದಲೇ ನೀವು ಆರಂಭ ಮಾಡ್ಬೋದು. ಹಾಗೆಯೇ ಈ ರಥಸಪ್ತಮಿ ದಿನ ಮತ್ತೆ ಇನ್ನೊಂದು ಏನನ್ನು ಆರಂಭ ಮಾಡ್ಬೋದು ಅಂತ ಹೇಳಿದರೆ, ಎಕ್ಕೆ ಗಿಡದ ಪೂಜೆಯನ್ನು ಕೂಡ ಆರಂಭ ಮಾಡ್ಬೋದು. ಎಕ್ಕೆ ಗಿಡದ ಪೂಜೆಯನ್ನು ಕೂಡ ನೀವು ಈ ದಿನದಿಂದ ಆರಂಭ ಮಾಡಿದರೆ ತುಂಬ ಶ್ರೇಷ್ಠವಾಗಿರುತ್ತೆ. ಅದು ಕೂಡ 12 ದಿನದ ಒಂದು ಪೂಜೆ ಆಗಿರುತ್ತೆ, ಅದನ್ನು ಕೂಡ ನೀವು ಮಾಡ್ಬೋದು. ಇನ್ನು ಶಿವ ಪೂಜೆಯನ್ನು ಮಾಡ್ಬೋದು. ಶಿವ ಮತ್ತು ಪಾರ್ವತಿಗೆ ಸಂಬಂಧಪಟ್ಟಾಗೆ ಪೂಜೆಯನ್ನು ಕೂಡ ನೀವು ಮಾಡ್ಬೋದು. ವಿಷ್ಣು ದೇವರಿಗೆ ಸಂಬಂಧಪಟ್ಟಾಗೆ ವಿಷ್ಣು ಮತ್ತು ಲಕ್ಷ್ಮಿ ಅಂದರೆ ವೆಂಕಟೇಶ ಮತ್ತು ಲಕ್ಷ್ಮೀ ದೇವರಿಗೆ ಒಂದು ಪೂಜೆಯನ್ನು ಕೂಡ ಸಲ್ಲಿಸ್ಬೋದು. ಇನ್ನು ವಿಷ್ಣು ಸಹಸ್ರನಾಮವನ್ನು ನಾವು ಇಲ್ಲಿ ಪಠಿಸ್ಬೋದು. ಮಾಘ ಮಾಸ ಅಂತಂದ್ರೆ ವಿಶೇಷವಾಗಿ ಮಾಘ ಮಾಸದಲ್ಲಿ ದಾನ, ಸ್ನಾನ ಮತ್ತು ಧ್ಯಾನಕ್ಕೆ ನಾವು ತುಂಬಾ ಇಂಪಾರ್ಟೆಂಟನ್ನು ಕೊಡಬೇಕಾಗತ್ತೆ. ಹಾಗಾಗಿ ಈ ಮಾಘ ಮಾಸದ ಸಂಪೂರ್ಣ ಒಂದು ತಿಂಗಳ ಅವಧಿಯಲ್ಲಿ ನೀವು ಯಾವತ್ತಾದರೂ ಒಂದು ದಿನ ಮಾಘ ಸ್ನಾನವನ್ನು ಮಾಡುವಂಥದ್ದನ್ನು ಮರಿಬೇಡಿ. ಯಾವುದಾದ್ರೂ ಒಂದು ನದಿ, ಹಳ್ಳ ಅಥವಾ ಸಂಗಮ ಆಗಿರುವಂಥದ್ದು, ಮೂರು ನದಿಗಳು ಸೇರಿಬಿಟ್ಟು ಒಂದು ಕಡೆ ಎಲ್ಲಾದರೂ ಸಂಗಮ ಆಗಿರುತ್ತಲ್ಲ, ಸೊ ಅಂಥ ಪ್ಲೇಸ್ ಇರ್ಬೋದು, ಅಥವಾ ನದಿಗಳಾಗಿರ್ಬೋದು, ಅಥವಾ ಬಾವಿ, ಈ ಥರದ್ದು ಎಲ್ಲೇ ಇರ್ಬೋದು. ಅಥವಾ ನೀವು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ನಾನ ಮಾಡುವಂಥದ್ದು, ಅಂದರೆ ಅಲ್ಲಿ ಹೊಳೆ, ನದಿ, ಕೆರೆ ಏನಾದರೂ ಇರುತ್ತಲ್ಲ, ಸೊ ಅಲ್ಲಿ ಸ್ನಾನ ಮಾಡುವಂಥದ್ದು, ಈ ಥರದ್ದೆಲ್ಲದನ್ನು ಕೂಡ ನೀವು ಮಾಡ್ಕೋಬೋದು. ಹಾಗೆಯೇ ಸೂರ್ಯ ದೇವರಿಗೆ ಅಗ್ರವನ್ನು ಅರ್ಪಿಸುವಂಥದ್ದನ್ನು ಮರಿಬಾರ್ದು. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಸರಸ್ವತಿ ಪೂಜೆ. ಈ ದಿನ ನಾವು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ವಿದ್ಯಾಭ್ಯಾಸದಲ್ಲಿ ಯಾವುದೇ ಥರದ ಕೊರತೆ ಆಗೋದಿಲ್ಲ. ಸೊ ಇದನ್ನು ಮಾಡ್ಬೋದು. ಹಾಗೆಯೇ ನಿಮ್ಮ ಮಕ್ಕಳಿಗೇನಾದರೂ ಅಕ್ಷರಾಭ್ಯಾಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಂತಂದರೆ ಈ ವಸಂತ ಪಂಚಮಿ ದಿನ ಸರಸ್ವತಿ ಪೂಜೆಯನ್ನು ಮಾಡಿಬಿಟ್ಟು ಆ ದಿನನೇ ನೀವೇನು ಮಾಡ್ಬೋದು, ಅಕ್ಷರಾಭ್ಯಾಸವನ್ನು ಕೂಡ ಆರಂಭ ಮಾಡ್ಬೋದು. ಈ ವಸಂತ ಪಂಚಮಿ ದಿನ ಸರಸ್ವತಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಅನ್ನೋದೇನಾದರೂ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಖಂಡಿತ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನು ಭೀಷ್ಮ ಏಕಾದಶಿ ಬರುತ್ತೆ. ಇದು ಕೂಡ ಅಷ್ಟೇ ತುಂಬಾ ವಿಶೇಷವಾದಂಥ ಏಕಾದಶಿ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಏಕಾದಶಿಯನ್ನು ಕೂಡ ನಾವು ಇದೇ ಒಂದು ಮಾಘ ಮಾಸದಲ್ಲಿ ಮಾಡುವಂಥದ್ದು. ಇನ್ನು ಸ್ಪೆಷಲ್ ಆಗಿ ಮಾಘ ಮಾಸದಲ್ಲಿ ಬರುವಂಥ ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಎಂದು ತುಂಬ ನಮಗಂತೂ ತುಂಬಾ ವಿಶೇಷವಾಗಿರುವಂಥ ಹಬ್ಬ ಅಂತಲೇ ಹೇಳ್ಬೋದು. ಮಹಾಶಿವರಾತ್ರಿ ಹಿಂದೂಗಳು ತುಂಬಾ ಅಂದರೆ ತುಂಬಾ ವಿಜೃಂಭಣೆಯಿಂದ ಆಚರಿಸುವಂಥ ಹಬ್ಬಗಳಲ್ಲಿ ಇದು ಒಂದು ಹಬ್ಬ ಆಗಿದೆ. ಹಾಗಾಗಿ ಈ ಮಹಾಶಿವರಾತ್ರಿ ಕೂಡ ಇದೇ ಮಾಘ ಮಾಸದಲ್ಲೇ ಬರುವಂಥದ್ದು. ಸೊ ಈ ಹಬ್ಬವನ್ನು ಕೂಡ ಆಚರಣೆ ಮಾಡುವಂಥದ್ದು. ಇದು ಕ್ರಮಬದ್ಧವಾಗಿ ಯಾವ ರೀತಿ ಮಾಡಬೇಕು ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಈ ಶಿವರಾತ್ರಿ ಹಬ್ಬದಂದು ಯಾವ ರೀತಿ ಮಾಡೋದು ಅನ್ನೋದು ಕೂಡ ನೀವು ನೋಡ್ಕೋಬೇಕಾಗತ್ತೆ. ಇನ್ನು ಸೂರ್ಯನಿಗೆ ಭಾನುವಾರ ಅಗ್ರವನ್ನು ಅರ್ಪಿಸಿ, ಇದು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಅರಳಿ ಮರದ ಪೂಜೆಯನ್ನು ಮಾಡುವಂಥದ್ದು. ಅರಳಿ ಮರದ ಪೂಜೆಯನ್ನು ಮಾಡೋದ್ರಿಂದನೂ ಕೂಡ ಸಾಕಷ್ಟು ನಮಗೆ ಲಾಭ ಇದೆ. ಸೊ ಅದನ್ನು ಕೂಡ ಮಾಡ್ಕೊಳ್ಳುವಂಥದ್ದು. ಇನ್ನು ಹೊಸ್ತಿಲ ಪೂಜೆಯನ್ನು ಮಾಡುವಂಥದ್ದು, ದೀಪಾರಾಧನೆಯನ್ನು ಮಾಡುವಂಥದ್ದು, ಧನಲಕ್ಷ್ಮಿ ಪೂಜೆಯನ್ನು ಮಾಡುವಂಥದ್ದು. ಈ ಒಂದು ಮಾಘ ಮಾಸದಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ನೀವೇನಾದರೂ ಮಾಡಿದ್ರಿ ಅಂದರೆ ಸಂಪತ್ತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಯಾವುದೇ ಥರದ ಕೊರತೆ ಇದ್ದರೂ ಕೂಡ ಅದೆಲ್ಲದೂ ಕೂಡ ನೆರವೇರತ್ತೆ ಅಂತ. ಧನಲಕ್ಷ್ಮಿ ಪೂಜೆಯನ್ನು ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ, ಲಕ್ಷ್ಮಿ ಅಂತಂದ್ರೇ ನಮಗೆ ಸುಮಾರು ವಿಧದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿರ್ತೀವಿ. ಅದರಲ್ಲಿ ನಮಗೆ ತುಂಬ ವಿಶೇಷವಾಗಿ ಧನಲಕ್ಷ್ಮಿ ಪೂಜೆಯನ್ನು ಈ ಸಮಯದಲ್ಲಿ ನಾವು ಮಾಘ ಮಾಸದಲ್ಲಿ ಮಾಡಿದ್ವಿ ಅಂತಂದರೆ ಖಂಡಿತ ನಿಮಗೆ ಬೇಕಾಗಿರುವಂಥ ಯಾವುದೇ ಒಂದು ಧನ ಸಂಪತ್ತಿರ್ಬೋದು ಅದೆಲ್ಲದೂ ಕೂಡ ಕೈಗೂಡುತ್ತೆ. ಅಂದರೆ ನೀವು ಮನೆ ಕಟ್ಟೋದಾಗಿರ್ಬೋದು, ಅಥವಾ ನೀವು ದುಡ್ದಿರುವಂಥ ದುಡ್ಡು ನಿಮ್ಮ ಕೈಯಲ್ಲಿ ನಿಲ್ತಾ ಇರಲಿಲ್ಲ ಅಂತಂದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಜಾಗವನ್ನು ಖರೀದಿ ಮಾಡೋ ಹಾಗೆ, ಏನು ಬೇಕೋ ಒಟ್ಟು ಸಂಪತ್ತಿಗೆ ಸಂಬಂಧಪಟ್ಟಿರುವಂಥದ್ದು ಎಲ್ಲದೂ ಕೂಡ ಆಗಮನ ಆಗತ್ತೆ ಈ ಒಂದು ಧನಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ. ಇನ್ನು ಕುಬೇರ ವ್ರತವನ್ನು ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ದೀಪಾರಾಧನೆಯನ್ನು ಮಾಡುವಂಥದ್ದು, ಹೊಸ್ತಿಲ ಒಳಗೆ ಅಂದರೆ ಹೊಸ್ತಿಲಿಗೆ ಪೂಜೆಯನ್ನು ಮಾಡಿಬಿಟ್ಟು ದೀಪಾರಾಧನೆ ಮಾಡುವಂಥದ್ದು, ಇದು ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಫಲವನ್ನು ನೀಡುವಂಥದ್ದು, ತುಂಬ ಅಂದರೆ ವಿಶೇಷತೆಯನ್ನು ಹೊಂದಿದೆ. ಸೊ ಹಾಗಾಗಿ ಇದನ್ನು ಕೂಡ ನೀವು ಮಿಸ್ ಮಾಡ್ಕೋಬಾರ್ದು. ಎಲ್ಲ ಒಂದು ಈ ಮಾಘ ಮಾಸದಲ್ಲಿ ಪ್ರತಿನಿತ್ಯನೂ ಕೂಡ ಒಂದು ವಿಶೇಷತೆಯನ್ನೇ ಹೊಂದಿದೆ ಅಂತ ಹೇಳ್ಬೋದು. ಯಾವುದೇ ದಿನವೂ ಕೂಡ ನೀವು ಯಾವ ಪೂಜೆ ಮಾಡಿದರೂ ಕೂಡ ತುಂಬಾ ಅಂದರೆ ತುಂಬಾ ಶ್ರೇಷ್ಠವಾಗಿರುತ್ತೆ. ದಿನ ಪ್ರತಿನಿತ್ಯನೂ ಕೂಡ ಒಂದೊಂದು ದಿನ ಒಂದೊಂದು ವಿಶೇಷತೆಯನ್ನು ಒಳಗೊಂಡಿದೆ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಈ ಒಂದು ಮಾಘ ಮಾಸದಲ್ಲಿ ಇವೆಲ್ಲ ಪೂಜೆಗಳನ್ನು ಸಾಧ್ಯವಾದಷ್ಟು ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಭಕ್ತಿಪೂರ್ವಕವಾಗಿ ನಿಮಗೆ ಯಾವ ಥರ ಬೇಕೋ ಆ ಥರ ಕ್ರಮಬದ್ಧವಾಗಿ ಸ್ವಲ್ಪ ಮಾಡಿದರೆ ಆಯಿತು. ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನೇ ತೊಗೊಂಡ್ಬಿಟ್ಟು ಗೃಹಿಣಿಯರು ಈ ಥರ ಪೂಜೆ ಮಾಡಿಕೊಂಡ್ರಿ ಅಂತಂದರೆ ಖಂಡಿತ ನಿಮ್ಮ ಮನೆ ಮತ್ತು ನಿಮ್ಮ ಗಂಡ ಅಥವಾ ನಿಮ್ಮ ಮಕ್ಕಳು ಎಲ್ರಿಗೂ ಕೂಡ ಒಂದು ಶ್ರೇಯಸ್ಸಾಗತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಮಾಘ ಮಾಸವನ್ನು ಯಾರೂ ಕೂಡ ಮಿಸ್ ಮಾಡ್ಕೋಬಾರ್ದು. ಈ ಮಾಘ ಮಾಸದಲ್ಲಿ ತುಂಬ ವಿಶೇಷವಾಗಿ ಪ್ರಕೃತಿಯಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗ್ತಾ ಇರತ್ತೆ. ಹಾಗೆಯೇ ಈಗ ಪ್ಲಾನೆಟರಿ ಅಲೈನ್ಮೆಂಟ್ ಕೂಡ ಇರೋದ್ರಿಂದ ಅದ್ಭುತವಂತ ಶಕ್ತಿ ಹೊರಹೊಮ್ತಾ ಇದೆ. ಸೊ ಹಾಗಾಗಿ ಈ ಸಮಯದಲ್ಲಿ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಂಥದ್ದು, ನೀವು ಏನು ಅಂದ್ಕೊಳ್ತೀರೋ ಅದನ್ನೆಲ್ಲದನ್ನು ಕೂಡ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಪ್ರತಿಯೊಂದು ಪೂಜೆಯನ್ನು ಮಾಡುವಾಗಲೂ ಕೂಡ ಇಲ್ಲಿ ನಾವು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಎದ್ದು ಸ್ನಾನ ಮಾಡಬೇಕಾಗತ್ತೆ. ಗಣಪತಿ ಪೂಜೆ ಆಗಿರ್ಬೋದು, ಅಥವಾ ಎಕ್ಕೆ ಗಿಡದ ಪೂಜೆ ಆಗಿರ್ಬೋದು, ಅಥವಾ ಅರಳಿ ಮರದ ಪೂಜೆ ಆಗಿರ್ಬೋದು, ಇವೆಲ್ಲ ಪೂಜೆ ಮಾಡಬೇಕು ಅಂತ ಹೇಳಿದರೆ ನಾವು ಬೆಳಗ್ಗೆನೇ ಬೇಗ ಏಳಬೇಕಾಗುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಈ ಪೂಜೆಗಳನ್ನು ಸ್ನಾನ ಮುಗಿಸ್ಕೊಂಡು ಈ ಪೂಜೆಗಳನ್ನು ಮಾಡಬೇಕಾಗತ್ತೆ. ಪೂಜೆಗಳಲ್ಲಿ ಎಲ್ಲ ಪೂಜೆಯನ್ನು ಎಲ್ಲವನ್ನೂ ಕೂಡ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಯಾವುದು ಬೇಕು ಅನಿಸುತ್ತೋ ಅದನ್ನು ಮಾಡ್ಬೋದು. ಗಣಪತಿ ಪೂಜೆಯನ್ನು ನಾನು ಮತ್ತೆ ಈ ವರ್ಷವೂ ಕೂಡ ಆರಂಭ ಮಾಡ್ತಾಯಿದ್ದೀನಿ. ಹಾಗೆ ಈ ಮಾಘ ಮಾಸದಲ್ಲಿ ಒಂದಿಷ್ಟು ಸಂಕಲ್ಪ ಮಾಡ್ಕೊಳ್ಳಿ. ಒಂದು ಈ ಮಾಘ ಮಾಸದಲ್ಲಿ ನಾವು ಹೊಸದಾಗಿ ಏನನ್ನಾದರೂ ನಾನು ಕಲಿತೀನಿ, ಹೊಸದಾಗಿ ಏನನ್ನಾದರೂ ಮಾಡ್ತೀನಿ ಅಂತ ಒಂದು ತಿಂಗಳ ಒಂದು ಸಂಕಲ್ಪವನ್ನು ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಾಗೆ ಕಂಪ್ಲೀಟಾಗಿ ಮಾಡ್ತಾ ಹೋಗಿ, ಖಂಡಿತ ನಿಮಗೆ ಇಂಪ್ರೂವ್ಮೆಂಟ್ ಕಂಡೇ ಕಾಣುತ್ತೆ. ಪ್ರತಿ ವರ್ಷವೂ ಕೂಡ ಈ ಥರದ ಒಂದು ಬದಲಾವಣೆ ನಮ್ಮಲ್ಲಿ ಆಗಬೇಕಾಗತ್ತೆ. ಹಾಗಾಗಿ ನಾವು ಬೆಳಗ್ಗೆನೇ ಎದ್ದು ಒಂದು ಪೂಜೆ ಅಂತ ಏನಾದರೂ ನಾವು ಹಿಡಿದ್ವಿ ಅಂತಂದರೆ, ಬೆಳಗ್ಗೆ ಎದ್ದು ದೃಢ ನಿರ್ಧಾರದಿಂದ ನಾವು ಮಾಡ್ತಾ ಹೋದ್ವಿ ಅಂತಂದರೆ ಬೇಗನೆ ಎದ್ದಿರ್ತೀವಿ, ಪೂಜೆ ಎಲ್ಲ ಮುಗ್ದಿರುತ್ತೆ. ಅದ್ರ ಜೊತೆಗೆ ನೀವೇನಾದರೂ ಒಂದು ಕಾರ್ಯವನ್ನು ಮಾಡಬೇಕು, ಯಾವುದಾದ್ರೂ ಒಂದು ಹಾಬಿಯನ್ನು ನಿಮ್ಮೊಳಗಡೆ ಕನ್ವರ್ಟ್ ಮಾಡ್ಕೋಬೇಕು ಅಂತಿದ್ದರೆ, ಅಥವಾ ನೀವೇನಾದರೂ ಹೊಸದಾಗಿ ಕಲಿಬೇಕು ಅಂತ ಅಂತಿದ್ರೆ, ಅದೆಲ್ಲದನ್ನು ಕೂಡ ಈ ಒಂದು ಮಾಘ ಮಾಸದಲ್ಲಿ ನೀವು ಕೈಗೊಳ್ಬೋದು. ಇದರಿಂದ ತುಂಬಾ ಅಂದರೆ ತುಂಬಾ ನಿಮಗೆಲ್ಲ ರೀತಿಯಿಂದನೂ ಕೂಡ ಒಳ್ಳೆಯದಾಗತ್ತೆ. ಇದು ನನ್ನ ಸ್ವಂತ ಅನುಭವ ಅಂತಲೂ ಕೂಡ ಹೇಳ್ಬೋದು. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಏನೆಲ್ಲ ಮಾಡ್ಬೋದು, ಹೀಗೆ ಫಾರ್ ಎಕ್ಸಾಂಪಲ್ ಆಗಿ ಗೃಹಿಣಿಯರಿಗೆ ನಾನು ಸಂಬಂಧಪಟ್ಟಾಗೆ ಹೇಳ್ತಾ ಹೋಗ್ತೀನಿ. ಅವ್ರು ಯಾವಾಗಲೂ ಆ್ಯಕ್ಟಿವ್ ಆಗಿ ಮತ್ತು ಎನರ್ಜೆಟಿಕ್ ಆಗಿ ಇರಬೇಕು. ಆ್ಯಕ್ಟಿವ್ ಮತ್ತು ಎನರ್ಜೆಟಿಕ್ ಆಗಿದ್ದರು ಅಂತಂದರೆ ಆ ಫ್ಯಾಮಿಲಿ ತುಂಬಾ ತುಂಬಾ ಖುಷಿಯಾಗಿರುತ್ತೆ. ಹಾಗೆ ಆ ಮನೆಯಲ್ಲಿ ಯಾವುದೇ ಥರದ ಸಮಸ್ಯೆ ಬಂದರೂ ಕೂಡ ಆರಾಮಾಗಿ ನಿಭಾಯಿಸುವಂಥ ಶಕ್ತಿ ಕೂಡ ಆ ಒಂದು ಮನೆಯ ಒಂದು ಗೃಹಿಣಿಗಿರುತ್ತೆ. ಸೊ ಹಾಗಾಗಿ ಅವರು ತಮ್ಮ ಲೈಫ್ ಸ್ಟೈಲಲ್ಲಿ ಕೆಲವೊಂದಿಷ್ಟನ್ನು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಕೆಲವೊಂದಿಷ್ಟು ಜನ ತಮ್ಮಿಂದ ತಾವೇನೇ ಬದಲಾವಣೆ ಮಾಡ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಟೈಮನ್ನು ಸೆಟ್ ಮಾಡ್ಕೊಳಕ್ಕೆ ಆಗ್ತಿರಲ್ಲ. ಬಟ್ ಈ ಮಾಘ ಮಾಸದಲ್ಲಿ ಯಾವುದಾದ್ರೂ ಒಂದು ಪೂಜೆಯನ್ನು ಹಿಡ್ಕೊಂಡ್ಬಿಟ್ಟು ನಾವು ಬೇಗ ಎದ್ದಿರ್ತೀವಿ, ಬೇಗ ಎದ್ದಂಥ ಸಮಯದಲ್ಲಿ ಆ ಒಂದು ಕೆಲಸವನ್ನು ನಾವೇನಾದರೂ ನಮ್ಮ ಲೈಫಲ್ಲಿ ಅಡ್ಯಾಪ್ಟ್ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಲೈಫ್ ಕೂಡ ತುಂಬಾ ಚೇಂಜಸ್ಮೆಂಟ್ ಆಗುತ್ತೆ. ಇದು ಪ್ರತಿ ಒಂದು ವ್ಯಕ್ತಿಗೂ ಕೂಡ ಇಂಥ ಒಂದು ಬದಲಾವಣೆ ಬೇಕಾಗ್ತಿರತ್ತೆ. ಯಾವಾಗಲೂ ನಿಂತ ನೀರಾಗಬಾರ್ದು. ನಾವು ಯಾವಾಗಲೂ ಹೊಸದನ್ನಾಗಿ ನಾವು ಹೊಸ ಹೊಸದನ್ನು ಕಲಿತಾನೆ ಇರಬೇಕಾಗತ್ತೆ. ಆ ಥರ ಕಲಿತಾಗ ಮಾತ್ರ ನಾವು ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತೀವಿ, ಯಾವುದೇ ರೀತಿ ಮೈಂಡ್ ಬ್ಲ್ಯಾಂಕ್ ಆಗಲ್ಲ. ಸೊ ಹಾಗಾಗಿ ನೆಕ್ಸ್ಟು ಅದರ ಎಲ್ಲ ಡೀಟೇಲ್ಸನ್ನು ಕೂಡ ಹೇಳ್ತಾ ಹೋಗ್ತೀನಿ, ಏನೆಲ್ಲ ಮಾಡ್ಬೋದು ಅಂತ. ಇಷ್ಟು ಕಾನ್ಫಿಡೆಂಟಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದನ್ನು ನಾನು ಪ್ರತಿ ವರ್ಷವೂ ಕೂಡ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಏನನ್ನಾದರೂ ಹೊಸದಾಗಿ ಕಲಿಬೇಕು ಅಂತಂದರೆ ಅಥವಾ ಹೊಸದಾಗಿ ನಮ್ಮ ಜೀವನದಲ್ಲಿ ಅಡಾಪ್ಟ್ ಮಾಡ್ಕೋಬೇಕು ಅಂತಂದರೆ ಈ ಸಮಯದಲ್ಲಿ ಮಾಘ ಮಾಸದಲ್ಲಿ ಅಥವಾ ಶ್ರಾವಣ ಮಾಸದಲ್ಲಿ ಎರಡು ಯಾವುದಾದ್ರೂ ಒಂದು ಮಾಸದಲ್ಲಿ ಒಂದು ಯಾವುದಾದ್ರೂ ವಿಷಯವನ್ನು ನಾನು ಅದರೊಳಗಡೆ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಅದೆಲ್ಲದೂ ಕೂಡ ನನ್ನ ಲೈಫಿಗೆ ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ. ಈಗಲೂ ಕೂಡ ಅದು ನನ್ನ ಒಂದು ಲೈಫ್ ಸ್ಟೈಲಲ್ಲಿ ಒಂದು ಭಾಗವಾಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಅವೆಲ್ಲವನ್ನು ಕೂಡ ನನ್ನ ಮುಂದೆ ಹೇಳ್ತೀನಿ, ಅವು ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಧನ್ಯವಾದಗಳು.